ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಪ್ರಾಪ್ತಂ ಪದಂ ಪ್ರಥಮತಃ ಖಲು ಯತ್ಪ್ರಭಾವಾತ್ ಮಾಂಗಲ್ಯಭಾಜಿ ಮಧುಮಾಥಿನಿ ಮನ್ಮಥೇನ ಮಯ್ಯಾಪತೇತ್ತದಿಹ ಮಂಥರಮೀಕ್ಷಣಾರ್ಧಂ ಮಂದಾಲಸಲ್ಚ ಮಕರಾಲಯ ಕನ್ಯಕಾಯಾಃ. ಮಧುವೆಂಬ ರಾಕ್ಷಸನನ್ನ ಮಥನ ಮಾಡಿದ ಶ್ರೀಹರಿಯ ಮನಸ್ಸಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಮನ್ಮಥನಿಗೆ ಸ್ಥಾನವನ್ನು ಕಲ್ಪಿಸಿಕೊಟ್ಟ ಮಹಾಲಕ್ಷ್ಮಿಯ ಶೃಂಗಾರಮಯವಾದ ದೃಷ್ಟಿಯ ಪ್ರಭಾವವು ಎಲ್ಲ ಮಂಗಳಗಳಿಗೆ ನಿವಾಸವಾದ ಹಾಗೂ ಯಾವುದೇ ವಿಕಾರಕ್ಕೂ ಒಳಗಾಗದೇ ಇರಬಹುದಾದ ನಾರಾಯಣನನ್ನೂ ಸ್ಪಂದಿಸುವಂತೆ ಮಾಡಿದ ಆ ಜಗದಂಬೆಯ ದೃಷ್ಟಿಗಳು. ಅವಳು ಎಲ್ಲಿಂದ ಬಂದಳು? ಮಕರಾಲಯ ಕನ್ಯಕಾಯಾಹ, ಮಕರಗಳು ವಾಸ ಮಾಡುವಂತಹ ಸಮುದ್ರದಲ್ಲಿ ಉದ್ಭವಿಸಿದ ಸಾಗರ ಕನ್ಯೆ ಎನಿಸಿದಂತಹ ಮಹಾಲಕ್ಷ್ಮಿಯ ಅರ್ಧ ತೆರೆದ ನಿಮಿಲ ನೇತ್ರಗಳು ಶ್ರಮವಿಲ್ಲದೆ ಕ್ಷಣಾರ್ಧ ಮಾತ್ರ ನಮ್ಮ ಕಡೆ ಪಸರಿಸಿದರೆ ಸಾಕು, ನಮ್ಮ ಎಲ್ಲ ಪ್ರತಿಬಂಧಕ ದೋಷಗಳು ನಿವಾರಣೆಯಾಗತ್ತೆ ಅಂತ ಗುರುಗಳು ಶ್ರೀ ಶ್ರೀ ಶಂಕರ ಭಗವತ್ಪಾದರು ಆ ಜಗದಂಬೆಯನ್ನು ನಾರಾಯಣನನ್ನು ಪ್ರಾರ್ಥನೆ ಮಾಡಿದ್ದಾರೆ. ಆತ್ಮೀಯರೇ, ಈ ಶ್ಲೋಕದಲ್ಲಿ ಗುರುಗಳು ಸೃಷ್ಟಿಯ ವಿಕಾಸ ಹೇಗಾಯಿತು ಅನ್ನುವುದನ್ನು ರಹಸ್ಯವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ಶ್ರೀಚಕ್ರದ ಚಿಂತನೆಯನ್ನು ಇದರಲ್ಲಿ ಅಳವಡಿಸಿದ್ದಾರೆ ಅಂತ ನೋಡಿ. ನಾರಾಯಣ ಮಧು ಅನ್ನುವ ರಾಕ್ಷಸನನ್ನ ಸಂಹಾರ ಮಾಡಿದ. ಆ ಕಾರಣದಿಂದಲೇ ಅವನಿಗೆ ಮಧುಮಥನ ಅನ್ನುವ ಹೆಸರನ್ನು ಇಲ್ಲಿ ಹೇಳಿದ್ದಾರೆ. ಮಧುವೈರಿ, ಮಧುಸೂದನ, ಹೀಗೆ ಹಲವು ಹೆಸರುಗಳಿಂದ ಭಗವಂತನನ್ನು ಕರೀತಾರೆ. ಅಂತಹ ಮಧುಮಥನನ ಮನಸ್ಸಿನಲ್ಲಿ ಕಾಮನಿಗೆ ವಾಸ್ತವವಾಗಿ ಪ್ರವೇಶವಿಲ್ಲ. ಆದರೆ ಇಂತಹ ಸ್ವಾಮಿಗೂ ಸಹ ಮನಸ್ಸಿನಲ್ಲಿ ಆ ಮನ್ಮಥನ ಕಾಮನೆಗಳನ್ನು ಹುಟ್ಟುವಂತೆ ಮಾಡಿದಂತಹ ದೃಷ್ಟಿ ಹೊಂದಿರುವಂತಹ ಅವಳು ಜಗನ್ಮಾತೆ ಅಂತ. ಹಾಗಾಗಿ ಪ್ರಾಪ್ತಂ ಪದಂ ಪ್ರಥಮತಃ ಖಲು ಯತ್ಪ್ರಭಾವಾತ್ ಅಂತ ಆರಂಭ ಮಾಡಿದ್ದಾರೆ. ನಾರಾಯಣನಲ್ಲಿ ಪ್ರಪ್ರಥಮ ಬಾರಿಗೆ ಭಾವನೆಯು, ಸಂಕಲ್ಪವು ಹುಟ್ಟುವಂತೆ, ಕಾಮನೆಯು ಹುಟ್ಟುವಂತೆ ಮಾಡಿದವಳು ಅಂತ. ಇದನ್ನು ಉಪನಿಷತ್ ಪರವಾಗಿ ಹೇಳುವುದಾದರೆ, ಸ ಅಕಾಮಯತ ಬಹುಸ್ಯಾಂ ಪ್ರಜಾಯೇಯೇತಿ ಅಂತ ತೈತ್ತರೆಯ ಉಪನಿಷತ್ತು ಹೇಳುತ್ತೆ. ನಿರ್ವಿಕಾರಿಯಾದಂತಹ ಪರಬ್ರಹ್ಮವು ಸಗುಣ ಸಾಕಾರನಾಗಿ ಬಯಸಿದನಂತೆ ಈಗ ನಾನು ಬಹುವಾಗುವೆ, ಸೃಷ್ಟಿ ಮಾಡುವೆ ಅನ್ನುವಂಥ ಸಂಕಲ್ಪ ಅವನಿಗೆ ಬಂದಾಗ ಅವನ ಸಂಕಲ್ಪವೇ ಲಕ್ಷ್ಮಿಯಾಗಿ ಬಂದು ಈ ಇಡೀ ಸೃಷ್ಟಿಯನ್ನು ವಿಸ್ತಾರ ಮಾಡಿದಳು ಅಂತ.
ಈ ವಿಚಾರವನ್ನೇ ಪ್ರಾಪ್ತಂ ಪದಂ ಪ್ರಥಮತಃ ಖಲು ಯತ್ಪ್ರಭಾವಾತ್ ಅನ್ನುವ ದೃಷ್ಟಿಯಲ್ಲಿ ಹೇಳಿದ್ದಾರೆ. ನೋಡಿ, ಆ ನಾರಾಯಣನ ಸಂಕಲ್ಪವಾಗಲಿ ಕೋರಿಕೆಯಾಗಲಿ ವ್ಯರ್ಥವಾಗುವಂಥದ್ದಲ್ಲ. ಹಾಗಾಗಿ ಅವನಿಗೆ ಸತ್ಯಕಾಮ ಸತ್ಯಸಂಕಲ್ಪ ಅಂತ ಕರೀತಾರೆ. ಹಾಗೆಯೇ ಕೋರಿಕೆಗಳೇ ಇಲ್ಲದಂತಹ ನಾರಾಯಣನ ಮನಸ್ಸಿನಲ್ಲಿ ಮನ್ಮಥನಿಗೆ ಪ್ರವೇಶವೇ ಇಲ್ಲ. ಅಂದರೆ ಮನಸ್ಸಿಜನ ಆಟ, ಮನ್ಮಥನ ಆಟ ನಾರಾಯಣನ ಮುಂದೆಯಾಗಲಿ ಶಿವನ ಮುಂದೆಯಾಗಲಿ ನಡೆಯಲು ಸಾಧ್ಯವಿಲ್ಲ ಅಂತ ಅರ್ಥ. ಆದರೆ ಮನ್ಮಥನಿಗೆ ಮನಸೋಲದ ಭಗವಂತ ಮಹಾಲಕ್ಷ್ಮಿಯ ಶೃಂಗಾರಭರಿತವಾದ ಪ್ರೇಮಮಯವಾದ ದೃಷ್ಟಿ ಸ್ವಲ್ಪ ಮಾತ್ರ ಬಿದ್ದರೂ ಸಾಕಂತೆ ಆ ಮಧುಮಥನನ ಮನಸ್ಸಿನಲ್ಲಿ ಮಥನವಾಗತ್ತಂತೆ, ಕೋರಿಕೆಗಳು ಹುಟ್ಟುತ್ತಂತೆ, ಪರಿಣಾಮವಾಗತ್ತೆ ಅಂತ. ಆ ಪರಿಣಾಮದಿಂದ ಏನಾಗತ್ತೆ? ಜಗತ್ ಸೃಷ್ಟಿಯಾಗತ್ತೆ. ಮಾಂಗಲ್ಯ ಭಾಜಿ ಮಂಗಲಾನಾಂಚ ಮಂಗಲಂ. ಅವನ ಕೋರಿಕೆ ಹುಟ್ಟುವುದರಿಂದ ಏನಾಗುತ್ತಪ್ಪ ಅಂತಂದ್ರೆ ಜಗತ್ತಿಗೆ ಒಳಿತಾಗತ್ತೆ. ಏಕೆಂದರೆ ಅವನ ದೃಷ್ಟಿ ಎಲ್ಲ ಮಂಗಳಗಳಿಗೆ ಮಂಗಳವನ್ನು ಉಂಟು ಮಾಡುವಂಥದ್ದು, ಎಲ್ಲ ಮಂಗಳಗಳ ನಿವಾಸವಾದಂಥದ್ದು ಶ್ರೀಹರಿಯ ದೃಷ್ಟಿ, ಆ ಜಗನ್ಮಾತೆಯ ದೃಷ್ಟಿ. ಇಂತಹ ಲಕ್ಷ್ಮೀನಾರಾಯಣರ ದೃಷ್ಟಿಯು ನಮ್ಮ ಮೇಲೆ ಧಾರೆಯಾಗಿ ಸುರಿಯಲಿ. ತನ್ಮೂಲಕ ಮಯ್ಯಾಪತೇತ್ತದಿಹ ಮಂಥರಮೀಕ್ಷಣಾರ್ಥಂ ಅಂತ ಹೇಳಿರುವಂಥದ್ದು. ನಮ್ಮ ಎಲ್ಲ ಆಪತ್ತುಗಳನ್ನು ನಿವಾರಣೆ ಮಾಡಲಿ ಆ ಜಗನ್ಮಾತೆಯ ಕ್ಷಣಾರ್ಧದ ದೃಷ್ಟಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ಮಧ್ಯದಲ್ಲಿ ಶ್ರೀಚಕ್ರದ ರಹಸ್ಯದ ಚಿಂತನೆ ಒಂದು ಸ್ವಲ್ಪ ಹೇಳಿ ಮುಂದಿನ ವಿಚಾರವನ್ನು ನೋಡೋಣ. ಈ ಶ್ಲೋಕದಲ್ಲಿ ಗುರುಗಳು ಶ್ರೀಚಕ್ರದ ರಹಸ್ಯವನ್ನ, ಆ ಸೃಷ್ಟಿಯ ರಹಸ್ಯವನ್ನ ಎರಡನ್ನೂ ಸಮ್ಮೇಳನ ಮಾಡಿ ಹೇಳಿದ್ದಾರೆ. ಹೇಗೆ ಅಂತಂದ್ರೆ, ಸೃಷ್ಟಿಗೂ ಪೂರ್ವದಲ್ಲಿ ಇದ್ದದ್ದು ತೇಜೋಮಯವಾದ ಒಂದು ಬಿಂದು ಮಂಡಲ, ಅದು ಪರಮೇಶ್ವರನ ಆವಾಸ ಸ್ಥಾನ. ಆಗ ಅವನು ಅವ್ಯಕ್ತನಾದ ಪರಬ್ರಹ್ಮ ಸ್ವರೂಪನಾಗಿದ್ದ ಅಂತ. ಅಂತಹ ಪರಬ್ರಹ್ಮನಿಗೆ ಸೃಷ್ಟಿ ಮಾಡುವ ಸಂಕಲ್ಪ ಹುಟ್ಟುತ್ತಿದ್ದಂತೆಯೇ ಅವನ ಪ್ರಭಾವದಿಂದಲೇ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಳಾಗಿ ಕಾಮೇಶ್ವರಿ ಆ ಕಾಮೇಶ್ವರನಿಂದ ವ್ಯಕ್ತಳಾದಳು ಅಂತ, ಅವನಿಂದ ಹೊರಬಂದಳು. ಇದನ್ನೇ ಶಿವನ ಕಾಮಕಲಾ ಅನ್ನುವ ರೀತಿಯಲ್ಲಿ ಕರೆದಿದ್ದಾರೆ. ಇದೇ ಸರ್ವಸೃಷ್ಟಿಗೆ ಹೇತುವಾಗಿರುವಂಥದ್ದು ಅಂತ. ಅದಕ್ಕೆ ಇಲ್ಲಿ ಮನ್ಮಥೇನ ಮನಸ್ಸನ್ನ ಮಥಿಸಿದವಳು, ಪರಬ್ರಹ್ಮನ ಮನಸ್ಸನ್ನು ಮಥಿಸಿದವಳು ಅಂತ ಹೇಳಿದ್ದಾರೆ. ಅವನ ಮನಸ್ಸಿಗೂ ತನ್ನ ಪ್ರಭಾವವನ್ನು ಬೀರಿದವಳು ಅಂತ. ತನ್ಮೂಲಕ ಏನಾಯಿತು ಅಂತಂದರೆ, ಒಂದೇ ಇದ್ದಂತಹ ಬಿಂದು ಮಂಡಲ ಈಗ ತ್ರಿಕೋಣ, ವಸುಕೋಣ, ದಶಾರಯುಗ್ಮ, ಮನ್ವಸ್ರ, ನಾಗದಳ, ಷೋಡಶಪತ್ರ, ವೃತ್ತತ್ರಯ ಹಾಗೂ ಭೂಪುರ ಅನ್ನುವಂಥ ಉಳಿದ 8 ಚಕ್ರಗಳ ರೂಪದಲ್ಲಿ ಸೃಷ್ಟಿಯ ಅರ್ಥದಲ್ಲಿ ವಿಸ್ತಾರವಾಯಿತು ಶ್ರೀಚಕ್ರ. ಆಗ ಅದು ಅಸ್ತಿತ್ವಕ್ಕೆ ಬಂತು ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ನೋಡಿ, ನಿಶ್ಚಲವಾದಂಥ ಒಂದು ಸರೋವರದಲ್ಲಿ, ಒಂದು ಕೊಳದಲ್ಲಿ ಒಂದು ಕಲ್ಲನ್ನು ಹಾಕಿ, ಆ ಕಲ್ಲು ಯಾವ ಜಾಗದಲ್ಲಿ ಬಿತ್ತೋ ಅದು ಕೇಂದ್ರವಾಗಿ ಅಲ್ಲಿಂದ ವೃತ್ತಗಳು ಏರ್ಪಡುತ್ತೆ, ತರಂಗಗಳು ಏರ್ಪಡುತ್ತೆ, ಅದು ವಿಸ್ತಾರವಾಗುತ್ತೆ. ಹಾಗೆಯೇ ಭಗವಂತನ ಸಂಕಲ್ಪವೇ ಕೇಂದ್ರವಾಗಿ ಭಾವಿಸಿದರೆ ಆ ಕೇಂದ್ರವೇ ಅವನ ಸಂಕಲ್ಪ ಶಕ್ತಿಯಾಗಿ, ಆ ಸಂಕಲ್ಪದಿಂದಲೇ ಮಹಾಲಕ್ಷ್ಮಿ ಎನ್ನುವಂಥ ಜಗನ್ಮಾತೆ ಅಸ್ತಿತ್ವಕ್ಕೆ ಬಂದು ಶ್ರೀಚಕ್ರದ ರೂಪದಲ್ಲಿ ಇಡೀ ವಿಶ್ವವನ್ನು ವಿಸ್ತಾರ ಮಾಡಿದ್ದಾಳೆ ಅನ್ನುವಂಥ ದೃಷ್ಟಿಯಲ್ಲಿ ಶ್ರೀವಿದ್ಯಾ ಉಪಾಸಕರು ಹೇಳಿದ್ದಾರೆ. ಹಾಗಾಗಿ ಪ್ರಾಪ್ತಂ ಪದಂ ಪ್ರಥಮತಃ ಖಲು ಯತ್ ಪ್ರಭಾವಾತ್ ಅನ್ನುವಂಥ ಈ ಪ್ರಾರಂಭದ ವಾಕ್ಯ ಶ್ರೀಚಕ್ರಕ್ಕೂ ಅನ್ವಯವಾಗತ್ತೆ ಎನ್ನುವುದನ್ನು ನಾವು ನೋಡಬಹುದು. ತನ್ಮೂಲಕ ನಾರಾಯಣನ ಸ್ಪಂದನ ಶಕ್ತಿಯೇ ಈ ಇಡೀ ವಿಶ್ವ ನಿರ್ಮಾಣಕ್ಕೆ ಮೂಲ ಶಕ್ತಿಯಾಗಿ ಸಹಕರಿಸಿದ್ದು ಅನ್ನುವುದನ್ನು ರಹಸ್ಯವಾಗಿ ಹೇಳಿದ್ದಾರೆ. ಹೀಗೆ ತಿಳಿಯಬೇಕೇ ಹೊರತು ನಮ್ಮಂತೆಯೇ ಸಾಮಾನ್ಯವಾದ ಲೌಕಿಕ ಇಂದ್ರಿಯ ತೃಪ್ತಿಗಾಗಿ ನಾರಾಯಣನೂ ಸಹ ಕಾಮನೆಗೆ ಒಳಗಾದ, ಮನ್ಮಥನ ಬಾಧೆಗೆ ಒಳಗಾದ ಅನ್ನುವಂಥ ಲಘುವಾದಂಥ ಭಾವದಲ್ಲಿ ಇದನ್ನು ತಿಳಿಯಬಾರದು ಅಂತ ಹೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇಂತಹ ಆ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೇ ಸಾಗರ ಸಂಭವೇ ಅನಿಸಿದಂಥ ಮಹಾಲಕ್ಷ್ಮಿಯೇ, ನೀನು ನಾರಾಯಣನನ್ನ ಅರ್ಧನಿಮಿಲ ನೇತ್ರದಿಂದ ಸದಾ ನೋಡ್ತಾ ಇರ್ತೀಯಮ್ಮ. ಅಂತಹ ಆ ಮಂದಾಲಸವಾದಂಥ ದೃಷ್ಟಿಯು ನಮ್ಮ ಮೇಲೆ ನಿಧಾನವಾಗಿ ಕ್ಷಣಾರ್ಧ ನೋಡಿದರೂ ಸಾಕಮ್ಮ, ನಮ್ಮ ಎಲ್ಲ ವಿಧವಾದ ಆಪತ್ತುಗಳು ಸಹ ಕ್ಷಣಾರ್ಧದಲ್ಲಿ ನಾಶವಾಗಿ ಎಲ್ಲ ಮಂಗಳವೂ ನಮಗೆ ಸಿದ್ಧಿಯಾಗತ್ತೆ ಅಂತ ಪ್ರಾರ್ಥನೆ ಮಾಡಿದ್ದಾರೆ ಶ್ರೀ ಶ್ರೀ ಶಂಕರ ಭಗವತ್ಪಾದರು. ಇಲ್ಲಿ ಮಕರಾಲಯ ಕನ್ಯಕೆ ಅಂತ ಜಗನ್ಮಾತೆಯನ್ನು ಸ್ತುತಿ ಮಾಡಿದ್ದಾರೆ. ಹಿಂದಿನ ಹಲವು ಸ್ತೋತ್ರಗಳಲ್ಲಿ ಅಮ್ಮ ಸಾಗರ ಸಂಭವೇ ಅನ್ನುವಂಥ ವಿಚಾರದಲ್ಲಿ ಅಥವಾ ಭಾರ್ಗವನಂದನಾಯಾಹ ಅನ್ನುವ ವಿಚಾರವನ್ನು ಹೇಳ್ತಾ, ಈಗ ಈ ಶ್ಲೋಕದಲ್ಲಿ ಮಕರಾಲಯ ಕನ್ಯಕ ಅಂತ ಹೇಳಿದ್ದಾರೆ.
ಮಕರಾಲಯ ಕನ್ಯಕ ಅಂದರೆ ಸಮುದ್ರದಲ್ಲಿ ವಾಸ ಮಾಡುವಂಥದ್ದು ಮಕರಗಳು, ಆ ಸಮುದ್ರದಲ್ಲಿ ಹುಟ್ಟಿದವಳು ಅನ್ನುವಂಥ ಒಂದು ಬಾಹ್ಯ ದೃಷ್ಟಿಯ ಅರ್ಥ. ಆದರೆ ಅದರ ಅಂತರರ್ಥ ಮಕರ ಮೊಸಳೆ ಅಂತಂದರೆ ಆಸೆಗೆ ಸಂಕೇತ ಅಂತ, ಕಾಮನೆಗಳ ಪ್ರತೀಕವಾದದ್ದು ಅಂತ. ಅಂತಹ ಮಕರಗಳು ವಾಸ ಮಾಡುವಂಥದ್ದು ಸಾಗರ. ಸಾಗರ ಅಂದರೆ ಭವಸಾಗರ ಅಂತ ನಾವು ಕೇಳಿದ್ದೇವೆ. ಅಂದರೆ ಮತ್ತೆ ಮತ್ತೆ ಜನ್ಮ ಪರಂಪರೆಗಳಿಗೆ ನಮ್ಮನ್ನು ಗುರಿ ಮಾಡುವಂಥದ್ದು ಅಂತ. ಹೀಗಾಗಿ ಜನ್ಮ ಪರಂಪರೆಗಳಿಗೆ ಗುರಿ ಮಾಡುವಂಥ ಈ ಭವಸಾಗರದಲ್ಲಿ ಈ ಕಾಮನೆಗಳು ಎಂಬ ಮೊಸಳೆಗಳು ನಮ್ಮನ್ನು ಮತ್ತೆ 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 ಈ ಜನ್ಮ ಪರಂಪರೆ ಎನ್ನುವ ಸಾಗರಕ್ಕೆ ಎಳಿತಲೇ ಇರುತ್ತೆ, ಎಳಿತಲೇ ಇರುತ್ತೆ, ಎಳಿತಲೇ ಇರುತ್ತೆ. ಅದೇ ಮನ್ಮಥನ ಕಾಮನೆಗಳು ಅಂತ. ಇಂತಹ ಮನ್ಮಥನ ಕಾಮನೆಗಳು ಅನ್ನುವಂಥ ಮೊಸಳೆಯನ್ನ, ಆ ಕಾಮನೆಗಳನ್ನು ಮೀರಿ ಕೋರಿಕೆಗಳೇ ಇಲ್ಲದಂಥ ಮಧುಮಥನನಾದಂಥ, ಅಂದರೆ ಪರಬ್ರಹ್ಮ ಎನಿಸಿದ ನಾರಾಯಣನನ್ನ ಹೊಂದುವಂತೆ ಮಾಡುವಂಥವಳು ಮಹಾಲಕ್ಷ್ಮಿ. ಅಂದರೆ ನಾವು ಈ ಸಾಗರದಿಂದ ಮೇಲೆ ಬರಬೇಕು, ಜನ್ಮ ಪರಂಪರೆಗಳಿಂದ ಮೇಲೆ ಬರಬೇಕು, ಮಕರಗಳಿಂದ ಅಂದರೆ ಮನ್ಮಥನ ಬಾಧೆಗಳಿಂದ ನಾವೆಲ್ಲ ನಿವಾರಣೆ ಮಾಡಿಕೊಂಡು ಭಗವಂತನನ್ನೇ ಹೊಂದಬೇಕು ಅನ್ನುವಂಥ ಒಂದು ಕೋರಿಕೆ ಇಟ್ಕೊಂಡು ಬರಬೇಕು. ಆದರೆ ಭಗವಂತನನ್ನು ಹೊಂದುವಂಥದ್ದು ಒಂದು ಕೋರಿಕೆ ಅಲ್ಲವೇ ಅಂತಂದರೆ ಅದು ಕೋರಿಕೆ ಅಂತ ಅನಿಸುವುದಿಲ್ಲ. ಭಗವಂತನನ್ನು ಹೊಂದುವಂಥ ಕೋರಿಕೆ ಅದು ಕೋರಿಕೆ ಆಗೋದಿಲ್ಲ, ಅದು ಪರಮಚರಮ ಗುರಿಯಾಗಿರುವಂಥದ್ದು ಅಂತ. ಹೀಗಾಗಿ ಜಗನ್ಮಾತೆ ಸಾಗರದಿಂದ ಹುಟ್ಟಿ ಬಂದಿದ್ದಾಳೆ, ಮಕರಾಲಯ ಕನ್ಯಕೆ ಅನಿಸಿದ್ದಾಳೆ ಅಂದರೆ ಎಲ್ಲ ಕಾಮನೆಗಳನ್ನು ಮೀರಿ ಮೇಲೆ ಬಂದಿದ್ದಾಳೆ. ಅಂತಹ ಲಕ್ಷ್ಮೀನಾರಾಯಣರನ್ನು ನಾವು ಹೊಂದಬೇಕು ಅಂದರೆ ಆ ಲಕ್ಷ್ಮಿಯ ಕೃಪಾಕಟಾಕ್ಷ ನಮಗೆ ಇರಬೇಕು ಅನ್ನುವಂಥ ವಿಶೇಷವಾದ ಚಿಂತನೆಗಳನ್ನು ಶ್ರೀ ಶ್ರೀ ಶಂಕರ ಭಗವತ್ಪಾದರು ಈ ಸ್ತೋತ್ರದಲ್ಲಿ ಮಾಡಿದ್ದಾರೆ ಅನ್ನುವಾಗ, ಇನ್ನು ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕವನ್ನು ಚಿಂತನೆಯನ್ನು ನಡೆಸೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.